ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾವು ಯಾವುದೇ ಹಬ್ಬ ಇರಲಿ ಇದು ಹಬ್ಬ ಇಲ್ಲದೇ ಇದ್ರೂ ಇದು ಮಾಡುವಂತ ಕೆಲಸ ಬೆಳಗ್ಗೆ ಬರ್ತಿದ್ದಂಗೆ ಮನೆ ಮುಂದೆ ನೀರು ಹಾಕ್ಬಿಟ್ಟು ಗುಡಿಸ್ಬಿಟ್ಟು ರಂಗೋಲಿ ಹಾಕೋ ಪದ್ಧತಿ ಈಗಲೂ ಎಲ್ರ ಮುಂದೂ ಇದೆ ಆ ರಂಗೋಲಿ ಹಿಂದೆ ಇರುವಂತ ವೈಜ್ಞಾನಿಕ ವಿಶ್ಲೇಷಣೆ ಏನು ಅಂತ ನೋಡೋಣಂತೆ ನೋಡಿ ರಂಗೋಲಿ ಹಿಂದಿನ ಕಾಲದಲ್ಲಿ ಈಗ ಬಿಡಿ ಈಗ ಕಲರ್ ಕಲರ್ ರಂಗೋಲಿಗಳು ಬಂದು ಇದೆ ಹಳೆ ಕಾಲದಲ್ಲಿ ರಂಗೋಲಿ ಅಂತ ಹಾಕ್ತಿದ್ದು ಎರಡೇ ವಸ್ತುವಿಂದ ಒಂದು ಅಕ್ಕಿ ಹಿಟ್ಟು ಇಲ್ಲ ಅಂದ್ರೆ ಜೇಡಿ ಇವೆರಡು ಬಿಟ್ಟು ಇನ್ಯಾವುದರಲ್ಲೂ ರಂಗೋಲಿ ಹಾಕ್ತಿರ್ಲಿಲ್ಲ ಏಕೆಂದ್ರೆ ಆಗಿನ ಕಾಲದಲ್ಲಿ ಇದ್ದಿದ್ದೆಲ್ಲ ಸಗಣಿ ನೆಲ ಸಗಣಿ ಹಾಕ್ಬಿಟ್ಟು ಸಾರಿಸ್ಬಿಟ್ಟು ಇಟ್ ಇಸ್ ಅ ವೆರಿ ಗುಡ್ ಡಿಸ್ಇನ್ಫೆಕ್ಟೆಂಟ್ ಕೌಡಂಗ್ ಏನಿದೆ ಅದಕ್ಕೆ ನೀರ್ ಹಾಕ್ಬಿಟ್ಟು ಸಗಣಿ ಹಾಕಿ ನೆಲ ಸಾರಿಸಿದ್ರೆ ಅದರಷ್ಟು ಡಿಸ್ಇನ್ಫೆಕ್ಟೆಂಟ್ ಇನ್ನೊಂದಿಲ್ಲ ಸಣ್ಣ ಪುಟ್ಟ ಕ್ರಿಮಿ ಮನೆಗೆ ಬರ್ತಾ ಇರಲಿಲ್ಲ ಏನಿವೆ ಈಗ ರಂಗೋಲಿ ಹಾಕೋದ್ರಿಂದ ಮೇನ್ ಉದ್ದೇಶ ಏನಾಗುತ್ತೆ ನಾನು ಏನು ನಾನು ಅಕ್ಕಿ ಹಿಟ್ಟಲ್ಲಿ ಹಾಕ್ತೀನಿ ರಂಗೋಲಿ ಅಥವಾ ನಾನು ಆ ಜೇಡಿ ಮಣ್ಣಲ್ಲಿ ಹಾಕ್ತೀನಿ ದೋಸ್ ಆರ್ ದ ವಿ ಆರ್ ಫೀಡಿಂಗ್ ದ ದೋಸ್ ಥಿಂಗ್ಸ್ ಟು ದ ನೇಚರ್ ಅಲ್ಲಿ ಇರುವಂತಹ ಸಣ್ಣ ಪುಟ್ಟ ಕ್ರಿಮಿಕೀಟಗಳಿರ್ಬೋದು ಎಸ್ಪೆಷಲಿ ಇರುವೆ ಗೊದ್ದಗಳಿರ್ಬೋದು ಅವುಗಳಿಗೆ ಆಹಾರನ ನಾನು ಕೊಡ್ತಾ ಇದ್ದೀನಿ ಅಲ್ಲಿಗೆ ಸಹಬಾಳ್ವೆ ಅನ್ನೋ ಪದ್ಧತಿನ ನಮ್ಮ ಹಿರಿಯರು ನಮ್ಮ ಜೀವನದಲ್ಲಿ ಮೊದಲಿಂದನೂ ಅಳವಡಿಸ್ಕೊಂಡು ಬಂದಿದ್ದಾರೆ ನೀನೊಬ್ಬನೇ ಬದುಕಬೇಡ ನೀನು ಬದುಕು ಸುತ್ತುವಾಗಿರೋರ್ನೂ ಚೆನ್ನಾಗಿ ಬದುಕೋದಕ್ಕೆ ಪ್ರಯತ್ನ ಅನ್ನೋ ಉದ್ದೇಶದಿಂದ ರಂಗೋಲಿನ ಹಾಕ್ತೀವಿ ಸರ್ ಆಯಿತು ಸರ್ ಇದು ನನಗೆ ಗೊತ್ತಿತ್ತು ಅನ್ನೋದಾದರೆ ನೋಡಿ ಎಷ್ಟು ತರ ರಂಗೋಲಿ ಹಾಕ್ತಿರ ಇಲ್ಲಿರೋ ಅಷ್ಟು ಹೆಣ್ಮಕ್ಳಿಗೆ ಕೊಟ್ಟರೆ ಇಲ್ಲೊಂದು ಜಾಗ ಕೊಟ್ಬಿಟ್ರೆ ಇಲ್ಲಿರೋ ನೂರು ಹೆಣ್ಮಕ್ಳು ನೂರು ವೆರೈಟಿ ಆಫ್ ರಂಗೋಲಿ ಹಾಕ್ತೀರಾ ಆ ರಂಗೋಲಿಯಲ್ಲಿ ಹಿಂದೆ ಇರುವಂತ ಮ್ಯಾಥಮೆಟಿಕ್ಸ್ ಅಬ್ಸರ್ವ್ ಮಾಡಿದೀರಾ ನಾನು ಒಂದು ಯಾವುದೇ ಒಂದು ಇರ್ಬೋದು ಅಥವಾ ಪದ್ಮ ಇರಬಹುದು ಅಥವಾ ಯಾವುದೇ ಒಂದು ರಂಗೋಲಿ ಹಾಕ್ತೀನಿ ಅಂದ್ರೆ ಅಬ್ಸರ್ವ್ ಮಾಡಿ ಇಲ್ಲಿರೋರೆಲ್ಲ ಹೆಣ್ಮಕ್ಳು ಆರ್ಡ್ ನಂಬರ್ ಇಂದ ಆಡ್ ಆರ್ಡ್ ನಂಬರ್ಗೆ ಎಂಡ್ ಆಗುತ್ತೆ ಯಾವುದೇ ರಂಗೋಲಿ ನೀವು ಐದರಿಂದ ಮೂರು ಅಂತೀರಾ ಒಂಬತ್ತರಿಂದ ಮೂರು ಅಂತೀರಾ ಹೊರತು ಎಲ್ಲೂ ಎಂಟರಿಂದ ನಾಲ್ಕು ಅಂತ ಹೇಳಲ್ಲ ಯಾಕೆ ಒಂದು ಫೈನ್ ಸಿಮೆಟ್ರಿಕ್ ಸ್ಟ್ರಕ್ಚರ್ ಬರಬೇಕು ಅಂದ್ರೆ ಮ್ಯಾಥಮೆಟಿಕ್ಸ್ ಅಲ್ಲಿ ಯು ನೀಡ್ ಟು ಹ್ಯಾವ್ ಎ ಆರ್ಡ್ ನಂಬರ್ ಆಫ್ ಡಿಜಿಟ್ಸ್ ಆ ಆರ್ಡ್ ನಂಬರ್ ಆಫ್ ಡಿಜೆಟ್ಸ್ ನನಗೆ ಸಿಗೋದಕ್ಕೆ ಇದೇನು ನಾವೇನು ಕೂತ್ಕೊಂಡು ಆವಾಗ ಏನು ಈಗ ಕೋಡಿಂಗ್ ಮಾಡ್ಕೊಂಡು ಇವೆಲ್ಲ ಏನು ಇಲ್ಲ ನಮ್ಮ ತಲೆಯಲ್ಲಿ ಇರುವಂತಹ ಬುದ್ಧಿಶಕ್ತಿ ಆದರೆ ಒಂದು ರಂಗೋಲಿ ಹಾಕೋದ್ರಿಂದ ನನಗೇನು ಪ್ರಯೋಜನ ನನ್ನ ಮ್ಯಾಥಮೆಟಿಕ್ಸ್ ಇಂಪ್ರೂವ್ ಆಗುತ್ತೆ ಪರ್ಮುಟೇಷನ್ ಕಾಂಬಿನೇಷನ್ ಅಂತ ಏನು ಚಾಪ್ಟರ್ಗಳನ್ನು ಓದ್ತೀರ ನೀವುಗಳು ಅದರ ಬಗ್ಗೆ ಪೂರ್ಣ ಜ್ಞಾನ ಸಿಕ್ಬಿಡುತ್ತೆ ನಾನು ಐದರಿಂದ ಮೂರು ಹಾಕಿದ್ರೆ ಯಾವ ಸ್ಟ್ರಕ್ಚರ್ ಬರುತ್ತೆ ಒಂಬತ್ತರಿಂದ ಐದು ಹಾಕಿದ್ರೆ ಯಾವ ಸ್ಟ್ರಕ್ಚರ್ ಬರುತ್ತೆ ಒಳಗಡೆ ನಾನು ಎಷ್ಟು ಲೈನ್ಸ್ ಹಾಕ್ಬೋದು ಇದು ತ್ರಿಭುಜಾನ ಅಥವಾ ಸರ್ಕಲ್ ಅಥವಾ ರೆಕ್ಟ್ಯಾಂಗಲ್ ಆಲ್ ಸಾರ್ಟ್ಸ್ ಆಫ್ ಇನ್ಫಾರ್ಮೇಷನ್ ಯು ವಿಲ್ ಗೆಟ್ ಇಟ್ ಇನ್ ಎ ಸಿಂಪಲ್ ರಂಗೋಲಿ ಸ್ಟ್ರಕ್ಚರ್ ವಾಟ್ ಯು ಗೊಂಟು ಪುಟ್ ಇಟ್ ಇನ್ ಫ್ರಂಟ್ ಆಫ್ ಯರ್ ಹೌಸ್ ಸೈನ್ಸ್ ಇಲ್ವಾ ಇಲ್ಲಿ ಖಂಡಿತ ಇದೆ ಆದರೆ ನೋಡೋ ದೃಷ್ಟಿಕೋನ ಚೇಂಜ್ ಆಗಬೇಕಷ್ಟೇ ಯಾವಾಗ ನನ್ನ ನೋಡುವಂತ ದೃಷ್ಟಿಕೋನ ಚೇಂಜ್ ಆಗುತ್ತೆ ಎಲ್ಲವೂ ಒಳಗೆ ಬರ್ತಾ ಹೋಗುತ್ತೆ